ರೇ ನಾ ರೇ ತ ತ ನ ರೇ. ಪದ್ಮಗಂಧಿ ಸುಗಂಧಿ ಪದ್ಮೇ ಹೇ ಪದ್ಮೇ ಸುಗಂಧಿ ಪದ್ಮಗಂಧಿ ಪದ್ಮಗಂಧಿ.
ಶ್ರೀ ಗುರುಭ್ಯೋ ನಮಃ. ಪದ್ಮಗಂಧಿ ಈ ಹೆಸರನ್ನು ಕೇಳಬೇಕಾದ್ರೆ ಪದ್ಮದ ವಾಸನೆ, ಪದ್ಮದ ಪರಿಮಳ ಅಂತ ಅನಿಸ್ಬೋದು. ಆದರೆ ಇದು ಕೇವಲ ಪದ್ಮದ ಪರಿಮಳ ಮಾತ್ರವಲ್ಲ, ಪದ್ಮ ಸಂಬಂಧಿ, ಪದ್ಮಕ್ಕೆ ಸಂಬಂಧಪಟ್ಟಂತೆ, ಒಂದು ಪುಷ್ಪಕ್ಕೆ ಸಂಬಂಧಪಟ್ಟಂತೆ ಎಷ್ಟು ವ್ಯಾಪ್ತಿ ಇದೆ ಅನ್ನುವುದನ್ನ ತಿಳಿಸ್ಲಿಕ್ಕೆ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿದ್ದಾರೆ ಎಸ್ ಆರ್ ಲೀಲಾ ಅವರು. ಈ ಎಸ್ ಆರ್ ಲೀಲಾ ಅವರ ಪ್ರಯತ್ನ, ಈ ಒಂದು ಪರಿಕಲ್ಪನೆಗೆ ಸಾಥಿಯಾಗಿ ನಿಂತವರು ನಮ್ಮ ಸುಚೇಂದ್ರ ಪ್ರಸಾದ್ ಅವರು. ಅವರ ಒಂದು ಅದ್ಭುತವಾದ ರಚನೆ, ನಿರ್ದೇಶನದಲ್ಲಿ ಪುಷ್ಪಗಂಧಿ ಹೇಳುವಂತಹ ಮೂರು ಭಾಷೆಗಳ ಚಿತ್ರ, ಕನ್ನಡ, ಸಂಸ್ಕೃತ ಹಾಗೂ ಹಿಂದಿ ಭಾಷೆಯಲ್ಲಿ ಈ ಚಿತ್ರವನ್ನು ನಿರ್ಮಾಣವನ್ನು ಮಾಡಿದ್ದಾರೆ. ಈ ಚಿತ್ರದ ಈ ನಿರ್ಮಾಣ ಬಹಳ ಅದ್ಭುತವಾದದ್ದು. ಸಂಸ್ಕೃತ ಭಾಷೆ ಎಷ್ಟು ಶ್ರೀಮಂತವಾದದ್ದು ಅಂತ ನಮಗೆ ಅರ್ಥ ಆಗಬೇಕು ಅಂತಾದ್ರೆ ಈ ಚಿತ್ರವನ್ನ ಪ್ರತಿಯೊಬ್ಬರು ನೋಡಲೇಬೇಕು. ನೋಡಲೇಬೇಕಾದಂತಹ ಒಂದು ಅದ್ಭುತವಾದ ಚಿತ್ರ. ಈ ಒಂದು ಚಿತ್ರವನ್ನು ಮಾಡುವಲ್ಲಿ ಪಟ್ಟಂತಹ ಪ್ರಯತ್ನ ಅದು ಸಾರ್ಥಕವಾಗಲಿ. ಇಂತಹ ಅರ್ಥಪೂರ್ಣವಾದಂತಹ ಚಿತ್ರಗಳು ಇನ್ನಷ್ಟು ಬರಲಿ ಅಂತ ನಾವು ವಿಶೇಷವಾಗಿ ಹಾರೈಸ್ತೇವೆ.